ಕರ್ನಾಟಕದ ಭೂಪಟದಲ್ಲಿ ಎಲ್ಲಾ ಭಾಗಕ್ಕೂ ಪರಿಚಯ ಆಗಿತ್ತು ಅದು ಯಾರೆಂತ ಅಂದ್ರೆ ಷಣಮುಖ ಶಿವಗಳಿಂದ ನೆನಪಿಡಬೇಕಲ್ಲ ಅಂತ ಪುಣ್ಯಾತ್ಮರು ಈ ಊರಿನಲ್ಲಿ ಹುಟ್ಟಿದ್ರು ಇಲ್ಲೇ ಬೆಳೆದ್ರು ಇಲ್ಲೇ ಅಭ್ಯಾಸ ಮಾಡಿದರು ಹದಿನೆಂಟು ವರ್ಷ ಜಗತ್ ಸಂಚಾರ ಮಾಡಿದರು ಹನ್ನೆರಡು ವರ್ಷ ಕೋಳಕೂರು ಕೋಳಗಾಗ ಅನುಷ್ಠಾನ ಮಾಡಿ ವಚನಗಳನ್ನು ಬರೆದ್ರು ಹನ್ನೆರಡನೇ ಶತಮಾನದ ಶರಣರ ಶಟಸ್ಥಲದ ಕೊಂಡಿ ಹನ್ನೆರಡನೇ ಶತಮಾನದ ಬಸವಾದಿ ಪರ್ವತ ಶಟಸ್ಥಲದ ಮಾರ್ಗ സംപൂർണ്ണ യു തളിതിത്തോ അത് അത് ഷൺ്മുഖ ശിവളിത്തോ ഇവര നന്ത്ര ഇവരഷ് പ്രബലവാന വചനകാരും ബന്ധില്ല അതൊക്കെ കൊയ്യ വചനക്കാരനെന്ന് കരീത ശരണ സാഹിത്യ കൊനേ വചനകാരും എസ് യന്ത്രമില്ല ഷൺമുഖ ശിവങ്ങളെ ആവത്തിന കാലത്ത് ഇവർ ഏരുന്ന യന്ത്ര ആ കണ്ട കലബുര ജില്ല ബാള ദൊക്കെ മഠ അതേനേ ജേവുഗി മഠ ഇട കലബുഗിഗാ ദ സംസ്ഥാന പരമ്പര ദാസോ പരംപരെ ಶಿವಯೋಗ ಪರಂಪರೆ ನೋಡ್ರಿ ಅಂಥವ್ರು ಇಲ್ಲೇ ಹುಟ್ಟಿದರು ಇದೇ ಊರಲ್ಲಿ ಬೆಳೆದು ಕೊನೆಗೆ ಇದೇ ಊರು ಮಟಕ ಅದಕ್ಕೆ ಅವರಿಗೆ ಜಡದಲ್ಲಿ ಜಂಗ ಹೆಸರು ಬಂತವ್ರಿಗೆ ಜಡ ಹುಟ್ಟಿದ ಊರಿನಲ್ಲಿ ಹುಟ್ಟಿ ಜಂಗಮ ಸ್ಥಳಕ್ಕೆ ಏರಿ ದೊಡ್ಡವರಾಗೋದಂದ್ರೆ ಅದನ್ನು ಹೊಡೆಗಾಟಿಗೆ ಮಾತಲ್ಲ ಆದರೆ ಪೂಜ್ಯ ಶಿವಯೋಗಿಗಳವರು ಅದಕ್ಕೆ ಅಪವಾದ ಅನ್ನುವಂಥ ರೀತಿಯಲ್ಲಿ ಬದುಕಿ ಕಾಲಚಕ್ರದಲ್ಲಿ ಮುನ್ನೂರು ವರ್ಷಗಳ ಗತಿ ಶಿವ ಅದು ಶಿವಯೋಜಿಗಳವರು ಮುನ್ನೂರು ವರ್ಷ ಹುಯಿತು ಮುನ್ನೂರು ವರ್ಷಗಳಾದರೂ ಕೂಡ ಇನ್ನೂ ಷಣಮುಖ ಶಿವಯೋಜಿಗಳವರ ಹೆಸರು ಉಳ್ಕೊಂಡದೆ ಅಂದರೆ ಷಣಮುಖ ಶಿವಯೋಜಿಗಳವರು ಬಸವಣ್ಣನನ್ನು ಹಾಸಿಕೊಂಡವು ಬಸವಣ್ಣನನ್ನು ಹೊತ್ತುಕೊಂಡವರು ಬಸವಣ್ಣನನ್ನು ಸುತ್ತಿಕೊಂಡವರು ಬಸವಣ್ಣನನ್ನು ಧರಿಸಿಕೊಂಡವರು ಅಂದಿನ ಬಸವಣ್ಣನವರ ತತ್ವಗಳನ್ನು ನಕಸಿಕಾಂತವಾಗಿ ಪಾಲಿಸಿ ಬಸವ ಮಾರ್ಗವನ್ನು ಮತ್ತೊಮ್ಮೆ ಪುನರುತ್ಥಾನಗೊಳಿಸಿದವರಂದ್ರೆ ಅದು ಷಣಮುಖ ಶಿವಯೋಜಿಗಳೇ ಬಹಳ ದೊಡ್ಡ ಹೆಸರು ಕನ್ನಡದ ಸಾಹಿತ್ಯದಲ್ಲಿ ಅಂತ ಬರ್ತಾರೆ ಬಹಳಷ್ಟು ಚರಿತ್ರಿಕಾರ ಸಾಹಿತ್ಯ ಚರಿತ್ರಿಕಾರ ಆ ಸಾಹಿತ್ಯ ಚರಿತ್ರೆಕಾರರು ಎಲ್ಲರೂ ಷಣ್ಮುಖ ಶಿವಗಳನ್ನು ಕೊಂಡಾಡ್ತಾರೆ ಎಷ್ಟು ಪ್ರಕಾಂಡವಾದ ಇತ್ತು ಶಿವಯೋಗಿಗಳಿಗೆ ಅಂದ್ರೆ ಅವ್ರ ಜೊತೆ ದೊಡ್ಡ ದೊಡ್ಡ ವೇದಾಂತಿಗಳು ಸಿದ್ಧಾಂತಗಳು ಚರ್ಚೆ ಮುಂತರ ಸೋತವಾಗಿ ಬಿಡ್ತಿದ್ರಂತೆ ನಾಡಿನ ದೊಡ್ಡ ದೊಡ್ಡ ಉತ್ತರ ಭಾರತದಿಂದ ಆವತ್ತಿನ ಕಾಲಕ್ಕೆ ದೊಡ್ಡ ದೊಡ್ಡ ಪಂಡಿತರು ಬರ್ತಿದ್ರಂತೆ ಇವು ಕೂಡ ಚರ್ಚೆಗೆ ಕುಂತ್ರ ಇವು ಪೂಜೆ ಮಾಡಕ್ಕಂತ ಸೋತ್ ಇವ್ರಿಗೆ ಶರಣಾಗಿ ಬಿಡ್ತಿದ್ರಂತ ಅಂತ ಒಂದು ಅದ್ಭುತ ಶಕ್ತಿ ಇತ್ತು ಶಟಸ್ಥಲದಲ್ಲಿ ಎತ್ತಿದ ಸಾಧನೆ ಅದಕ್ಕೆ ಇವರಿಗೆ ಹನ್ನೆರಡನೇ ಶತಮಾನದ ಜನ ಬಸವಣ್ಣನ ಅವತಾರ ಅಂತ ಕರೆದ್ರು ಯಾರು ಇವರು ಸುರಪುರದ ಸಂಸ್ಥಾನಿಕರು ಅಭಿನವ ಚನ್ನ ಬಸವಣ್ಣ ಅಂತ ಬಿರುದು ಕೊಟ್ಟರು ಇವರಿಗೆ ನಮ್ಮ ನಿಷ್ಠಿ ರುದ್ರ ವೀರಭದ್ರಪ್ಪ ಈರಪ್ಪ ಆ ನಿಷ್ಠಿ ಈರಪ್ಪನವರು ಇವರ ಆಶೀರ್ವಾದದಿಂದಾನೇ ಪ್ರಧಾನಮಂತ್ರಿಗಳಾದ ಸುರಪುರ ಸಂಸ್ಥಾನ ಬಹಳ ದೊಡ್ಡ ಕೆಲಸ ಮಾಡಿದವರು ಈ ಭಾಗದಲ್ಲಿ ನಿಷ್ಠಿ ಈರಪ್ಪ ಹೇಳ್ತಾರೋ ಯಾವ ಊರಾಗ ಕೋಳಿ ಕೂಗ್ತಾವ್ ಕೋಳಿ ಊರಾಗ ಒಂದೊಂದು ವಿರಕ್ತ ಮಠ ಒಂದೊಂದು ಬಾಂಬ್ ಇರಬೇಕು ಅಲ್ಲಿ ಒಬ್ಬ ಜಂಗಮೂರ್ತಿ ಇರಬೇಕಂತ ಆದೇಶ ಮಾಡ್ತಾರೆ ಅದರ ಪರಿಣಾಮ ಆ ಭಾಗದ ಆಲ್ಮೇಲ್ ಸೀಮೆಯಿಂದ ಹಿಡ್ಕೊಂಡು ಜರಟಿಗಿ ಮೂರಟಗಿಯಿಂದ ಹಿಡ್ಕೊಂಡು ಆಂದೋಲನದಿಂದ ಹಿಡ್ಕೊಂಡು ಎಲ್ಲಾ ಭಾಗದಲ್ಲಿ ಇವತ್ತು ಎಲ್ಲರ ವಿರಕ್ತ ಮಠಗಳನ್ನ ಕಾಣತವಂದ್ರ ಅದು ಶಣಮುಖ ಶಿವಿಗಳ ಪ್ರೇರಣೆ ಅದು ಸ್ವಲ್ಪ ನಿಷ್ಠಿ ರುದ್ರಪ್ಪ ವೀರಪ್ಪನವರು ಮಾಡಿರ್ತಕ್ಕಂಥ ಪ್ರಯತ್ನದ ಫಲ ಇವತ್ತು ಈ ಭಾಗದಲ್ಲಿ ಶರಣ ತತ್ವ ಉಳಿತು ರಾಮ್ಪುರದ ಬಕ್ಕಪ್ಪನವ್ರು ಅಂತ ಹೇಳ್ಬೋದು ನಿಮ್ಮ ಭಾಗದಲ್ಲಿ ಇಲ್ಲೇ ಭೀಮಾನದಿ ಭೀಮಾನದಿ ದಂಡೆಯಲ್ಲಿ ರಾಮಪುರ ಸಣ್ಣಹಳ್ಳಿಯ ರಾಮಾಪುರದ ಬಕ್ಕ ತನ್ನೊಳಗ ತಾ ತಿಳಿದು ಕುಲು ತಾ ನಕ್ಕ ಅಂತೇಳಿ ಅವ್ರ ಬಗ್ಗೆ ಯಾರೇ ಹೇಳಲೇ ಯೋವ ಎನ್ನ ದುಃಖ ಗಂಟ ಸಿಗಲಿಲ್ಲ ನನ್ನ ತಕ್ಕಂಥ ತತ್ತುಪದ ಬರಿತಾರೆ ರಾಮ್ಪುರದ ಬಕ್ಕಪ್ಪನವ್ರ ತತ್ಪುಪದಲ್ಲೂ ಬಹಳ ಚೆನ್ನಾಗಿ ಕಡ್ಕೊಳ್ಳೋ ಮಡಿವಾಳಪುರಕ್ಕಿಂತ ಅರವತ್ತು ವರ್ಷ ಮೊದಲು ಇದ್ರಿ ಅವ್ರು ರಾಮ್ಪುರದ ಬಕ್ಕಪ್ಪನವರು ಮಡಿವಾಳಪ್ಪ ಒಂದೇ ಕಾಲ ಷಣ್ಮುಖಿ ಶಿವಿಗಳ ಕಾಲದಲ್ಲಿ ಇದ್ದವ್ರು ರಾಮಪುರದ ಬಕ್ಕ ಅವ್ರ ಒಂದು ಪತ್ರೋಳಿ ಏನೇ ಸಿಕ್ಕವರು ರಾಮಪುರದ ಬಕ್ಕಪ್ಪ ಅವರು ಷಣ್ಮುಖ ಶಿವಿಗಳ ಅಂತ್ಯಕ್ಕೆ ಬರ್ತಾರೆ ಅವಾಗ ಷಣ್ಮುಖ ಶಿವಗಳಿಗೆ ಮೂರು ವರ್ಷ ನಡೀತಿರ್ತಾವ ಎಪ್ಪತ್ತೈದು ವರ್ಷ ಇದ್ರ ಶಿವಣಿಗಳು ಶರೀರ ಸಹಿತವಾಗಿ ಅವ್ರ ಇಳಿ ವಯಸ್ಸಿನಲ್ಲಿ ಇದು ಬರ್ತಾನೆ ರಾಮ್ಪುರದ ಬಕ್ಕಪ್ಪ ಬಂದು ಯಪ್ಪಾ ನೀವು ರಾಜರಿಂದ ಸನ್ಮಾನಿತರಾದ್ರಿ ರಾಜ ಗುರುಗಳಾದ್ರಿ ಜಗದ್ಗುರುಗಳಾದ್ರಿ ಅಂತ ಸಾಷ್ಟಾಂಗ ಹಾಕ್ತಾನೆ ನೀವು ಯಾರಿಗೆ ಕ್ಷಣಮುಖ ಶೈಲಿಗಳಿಗೆ ನೀವು ರಾಜರಿಂದ ಸನ್ಮಾನಿತರಾದ್ರೆ ಯಾಕಂದ್ರೆ ರಾಜ ಈ ಭಾಗದ ಇದು ಭೀಮಾ ನದಿ ದಂಡಿ ಮಠಾನು ಏನ್ ಬರ್ತೈತೆ ನಿಮ್ಮ ಭೀಮಾ ಬ್ರಿಜ್ ಮಠ ಇದು ಯಾರ ಸಂಸ್ಥಾನ ಅಂದ್ರೆ ಸೊಲ್ಪರು ಸಂಸ್ಥಾನ ಇದು ಭೀಮಾ ನದಿ ದಾಟತಂದ್ರೆ ಆ ಕಡೆ ಮತ್ತೆ ಬೇರೆ ಸಂಸ್ಥಾನ ಸಗರನಾಡು ದಾಟ ಹೋಗಿ ಬರ್ತೈತೆ ಆ ಕಡೆ ఈ భీమాదీ రివర్ మట్రా అక్కడ కృష్ణా నది బ్రిడ్జ్ ఈ కడ భీమాదీ బ్రిడ్జ్ ఎరడర నడవిన సంస్థ స్వల్పయ సంస్థాని అరే ఆమె ఇతిహాయి ఇతిహాయి విజయనగర సమ్రాజ్య హాల్ స్వతంత్ర రాజ ఘోషణ పడేగారెంత దొడ్డ సంస్థానవ్ నిర్ూలత వాల్మీకివ్వు నాయకీనా ಆದ್ರೆ ಅವ್ರು ಪ್ರಧಾನಮಂತ್ರಿ ಮಾಡಿಕೊಂಡ ನಿಷ್ಠಿ ಈರಪ್ಪ ಅನ್ನುವಂಥ ಒಬ್ಬ ಲಿಂಗಾಯತ ವ್ಯಕ್ತಿಯನ್ನು ತಮ್ಮ ತಮ್ಮ ಸಂಸ್ಥಾನದ ಪ್ರಧಾನಮಂತ್ರಿಯಾಗಿ ಮಾಡಿಕೊಂಡ್ರು ತಮ್ಮ ರಾಜಗುರುಗಳನ್ನಾಗಿ ಯಾರು ಮಾಡ್ಕೊಂಡ್ರು ನಿಮ್ಮ ಜೇವರಿಗೆ ಷಣ್ಮುಖ ಶಿವನ ರಾಜಗುರುಗಳನ್ನಾಗಿ ಮಾಡ್ಕೊಂಡ್ರು ಅಂಥವ್ರು ರಾಜ ಬಿರುದು ಕೊಟ್ಟಾಗ ಈ ಭಾಗದ ಅನೇಕ ಹಳ್ಳಿಗಳದ್ದು ಉಮ್ಳಿ ತಗೊತಿದ್ದಿಲ್ಲ ಅವರು ಸುರ್ಪುರ ಸಂಸ್ಥಾನಿಕರ ಆಜ್ಞೆ ಹೊಂದಿಸ್ತಾರ ಜೇವರಿಗೆ ಭಾಗದ ಪ್ರತಿಯೊಂದು ಹಳ್ಳಿಗಳ ಉತ್ಪನ್ನ ನಮಗಲ್ಲ ಅದು ಷಣ್ಮುಖ ಅವ್ರ ಮಠಕ್ಕೆ ಹೋಗ್ಬೇಕಂತ ಹೇಳ್ತಾರೆ ನೋಡ್ರಿ ಆ ಮಠದ ಕೈ ಕೆಳಗೆ ಬಹಳಷ್ಟು ಹಳ್ಳಿಗಳಿದ್ವು ಹೀಗಾಗಿ ಈ ಭಾಗದ ಬಹಳಷ್ಟು ಹಳ್ಳಿಯಾಗಿ ಷಣ್ಮುಖಿಗಳ ಮಠದ ಆಸ್ತಿ ಅದಾವ ಅವೀಗ ನಾವ ಗೊತ್ತಿಲ್ಲ ಅದು ಹತ್ತಾರಿಗೆ ಗೊತ್ತೆ ಯಾಕಂದ್ರೆ ಅವರೇ ಈ ಭಾಗದವರು ಈ ಭಾಗದ ಸ್ವಾಮಿಗಳವರು ನಾವು ಆಚೆ ಕಡೆದವರು ಅವ್ರ ಮೇಲೆ ಅಭಿಮಾನ ಪ್ರೀತಿ ನಮ್ಮ ಷಣ್ಮುಕ್ಷಿಗಳ ಮೇಲೆ ಅಭಿಮಾನ ಪ್ರೀತಿ ಭಕ್ತಿ ಶರಣ ಬಸಪ್ಪನ ಮೇಲೆ ಶರಣ ಭಕ್ತಿ ಕಡ್ಕೋಳ ಬಡವಾಳಪ್ಪನವ್ರ ಮೇಲೆ ಷಣ್ಮುಕ್ಷಿಗಳ ಮೇಲೆ ನಮಗೆ ಅಪಾರವಾದ ಭಕ್ತಿ ಒಟ್ಟಾಗಿ ಸಗರ ನಾಡಿನ ಶರಣರಂದ್ರೆ ನಮಗೆ ಪ್ರಾಣ ಯಾಕಂದ್ರೆ ಶರಣರು ಆದ ಮೇಲೆ ಆ ಶರಣರನ್ನು ಜೀವಂತ ಉಳಿಸಿದ ಪುಣ್ಯಾತ್ಮರು ಈ ನಾಡಿನೊಳಗಂದ್ರೆ ಅವರು ಈ ಸಗರ ನಾಡಿನ ಶರಣರು ಬಹಳ ದೊಡ್ಡ ಹೆಸರು ಅವರು ಆ ಒಂದು ಪರಂಪರೆಯಲ್ಲಿ ಆ ರಾಮ್ಪುರದ ಬಗ್ಗಪ್ಪ ಸಾಷ್ಟಾಂಗ ಹಾಕಿ ನೀವು ಜಗದ್ಗುರುಗಳಾದ್ರಿ ಏನಂತ ಷಣಗುಪ್ಪ ಸ್ವಾಮಿಗಳಿಗೆ ನೀವು ಜಗದ್ಗುರುಗಳಾದ್ರಿ ಅಂದಾಗ ಕ್ಷಣಗುಪ್ ಸ್ವಾಮಿ ಒಂದು ಹೇಳ್ತಾರೆ ಅಲ್ಲಪ್ಪ ನಿಂತ ತಿಳಿದಂತ ತತ್ವಜ್ಞಾನ ಹಿಂಗೆ ಮಾತಾಡಿದ್ರೆ ಏನ್ ಹೇಳಕ್ಕಾಗತ್ತೆ ಅಂತ ನಿಮ್ಗೆಲ್ಲ ಗೊತ್ತಂತೆ ಈಗ ನಮ್ಮ ಕರ್ನಾಟಕದ ಹಣೆ ಊರಿಗೊಬ್ಬೊಬ್ಬ ಜಗದ್ಗುರು ಹುಟ್ಟ್ಯಾನ ನಾಯಿ ಕೊಡಿ ಹುಟ್ಟಿದಂಗೆ ಬಿಟ್ಟೆ ಅವ್ ಜಗದ್ಗುರುಗಳು ನಿಮಗೆಲ್ಲ ಹೋಗ್ತದೆ ನಾಲ್ಕು ಮಂದಿ ರಾಜಕಾರಣಿಗಳು ಕೊಡೋದು ಒಬ್ಬ ಸ್ವಾಮಿ ಮಾಡೋದು ಒಂದು ಪೀಠ ಮಾಡೋದು ಜಗದ್ಗುರು ಪೀಠಕ್ಕೆ ಮತ್ತೆ ಇಲ್ಲ ಡಾಕ್ಟರೇಟ್ಗಳು ಹೆಂಗಾಗಿ ಹಂಗೆ ಜಗದ್ಗುರು ಪೀಠ ಆಗಿ ವಿಸುತ್ತೆ ಅವಕ್ಕೇನು ಹುಟ್ಟ ಇಲ್ಲ ಹಿಂದಿನ ಮಹಾತ್ಮರಲ್ಲಿ ತಪಸ್ಸು ಇರ್ತಿತ್ತು ವೈರಾಗ್ಯ ಇರ್ತಿತ್ತು ಸಾಧನೆ ಇರ್ತಿತ್ತು ಶಕ್ತಿ ಇರ್ತಿತ್ತು ಅಂತವರು ಕಟ್ಟಿದ ಮಠಗಳು ಮುನ್ನೂರು ವರ್ಷ ಆದ್ರೂ ಅವ್ರ ಇನ್ನು ಇವತ್ತು ಉಳ್ಕೊಂಡೆ ಈಗಿನ ಪೀಠ ಇನ್ನು ಮುಂದೆ ಇಪ್ಪತ್ತು ವರ್ಷಕ್ಕೆ ಥರ ಉಳಿತಾವ ಇಲ್ಲವೆಲ್ಲ ಯಾಕಂದ್ರೆ ಅಲ್ಲಿ ತಪಸ್ಸು ಇಲ್ಲ ವೈರಾಗ್ಯ ಅಲ್ಲಿ ಇದ್ದವನು ಅವನ ಅವ್ರು ಪ್ರೇರಣೆ ಕೊಟ್ಟು ಕಟ್ಟಿದವರು ಅವರು ಮತ್ತೆ ಎಲ್ಲಿರೋ ಥರ ಕಟ್ಟಿರ್ತಾವ ನಾವು ಶಿವಯೋಗಿಗಳ ಮಠ ಇಷ್ಟು ಜಗಳದಾಗ ಗೊಂದಲದಾಗನು ಯಾಕೆ ಇವತ್ತು ಉಳ್ಕೊಂಡೈತೆ ಅಂದ್ರೆ ಶಿವಯೋಗದ ಸಂಪತ್ತು ತಪಸ್ಸಿನ ಫಲ ಇವತ್ತು ನಾ ಮಠ ಉಳ್ಕೊಂಡೈತೆ ಮುಂದೆ ಬರಬಹುದು ಮತ್ತೊಬ್ಬ ತಪಸ್ವಿಗಳ ಜಾಗಕ್ಕೆ ಹೇಳಕ್ ಬರೋದು